Three, two, one.
Hi, welcome back Jenugudu family. ನಾವಿವತ್ತು ಅಡ್ಡೇರ್ಗೆ ಬಂದಿದ್ದೇವೆ ನೋಡಿ, ಅಡ್ಡರ್ ಗಾರ್ಡನ್. ಇಲ್ಲಿ ಎಂತ ಅಂದರೆ ಹೇಳ್ತೇನೆ, ತುಂಬ ಸೌಂಡ್ ಕೇಳ್ತುಂಟು ನೋಡಿ. ಅಡ್ಡರ್ ಗಾರ್ಡನ್ಗೆ ಬಂದಿದ್ದೇವೆ. ಇಲ್ಲಿ ನೋಡಿ, ಯಕ್ಷ ಧ್ರುವ ಪಟ್ಲ ದಶಮಾನ ಸಂಭ್ರಮ ನೋಡಿ, ಟ್ವೆಂಟಿ ಟ್ವೆಂಟಿ ಫೈವ್ ಇದು. ಹಾಗೆ ಫಸ್ಟ್ ಟೈಮ್ ಬಂದದಾಯ್ತಾ ನಾವು. ಮಗು ಇಲ್ಲ, ನಾನು ಮತ್ತು ಹಸ್ಬೆಂಡ್ ಮಾತ್ರ ಇಬ್ಬರೇ ಬಂದಿದ್ದೇವೆ. ಯಾಕೆಂದರೆ ಅವತ್ತಿಂದ ಸಹ ಆಸೆ ಇತ್ತು ಬರಬೇಕು ಅಂತ, ಹಸ್ಬೆಂಡ್ ಹೇಳ್ತಿದ್ರು ಹೋಗುವ ಅಂತ. ಹಾಗೆ ಈ ಸಲ ಒಂದು ಇವರೇ ಹೇಳಿದರು ಹೋಗುವ ಅಂತ, ಹಾಗೆ ಬಂದಿದ್ದೇವೆ. ಹ್ಮ್
ಒಟ್ಟು ಐನ್ ಕೋಡಿಗ್ ಭಜನೆ ಮಲ್ಪೆರೆ ಪೋವೊಂದುಲ್ಲ.
ಸರ್ ಇರ್ಬೋದಾ? ನೋಡಿ, ನಾವಿಲ್ಲಿ ಕುಣಿತ ಭಜನೆ ಕಾಂಪಿಟಿಷನ್ ಆಗುವಲ್ಲಿ ಬರ್ತಿದ್ ಹೋಗ್ತಿದ್ದೇವೆ ಆಯ್ತಾ. ನೋಡುವ ಅಂತ ಫಸ್ಟ್ ಟೈಮ್ ಬರುದು ಕುಣಿತ ಭಜನೆ ಕಾಂಪಿಟಿಷನ್ ನೋಡ್ಲಿಕ್ಕೆ.
ನಮ್ಮ
ಅಂದ್ರೆ ಪ್ರೋಗ್ರಾಮ್ ಕೊಡ್ಲಿಕ್ಕೆ ಹೋಗ್ತಿದ್ದೇವೆ, ನಮ್ಮ ಟೀಮ್ ಬರಲಿಲ್ಲ, ಆದ್ರೆ ಒಮ್ಮೆ ನೋಡುವ ಹೇಗೆಲ್ಲ ಆಗ್ತದೆ ಅಂತ.
ಸನಾತನ ಹಿಂದೂ ಧರ್ಮದ ಒಂಜಿ ಕಾರ್ಯೊನೊಂಜಿ ಪನ್ಪೆರೆ ಅಂಚ ಧನ್ಯವಾದ. ನಮಕ್ ಪದಿನೈದು ನಿಮಿಷ ಟೈಮ್ ಕೊರ್ತಿನ ಮುಲ್ತ ಸಂಘಟನೆಗ್ ಪೂರೆರೆಗ್ಲ ಧನ್ಯವಾದ.
ವಿಡಿಯೋ ಮಾಡ್ಬೋದಲ್ಲ?
ಪೊಳಲಿ ಈ ತಂಡಕ್ಕೆ ಪ್ರೀತಿಯ ಸ್ವಾಗತ. ಹಿನ್ನೆಲೆ ವಾದನ, ಅದರ ಜೊತೆಯಾಗಿ ಹಿನ್ನೆಲೆ ವಾದನ ಮೈಕ್ ಚೆಕ್ ಆದ ಕೂಡಲೇ ಅಂಕಣದ ಒಳಗಿರುವ ಮೈಕ್ ಅನ್ನ ಚೆಕ್ ಮಾಡಬಹುದು. ಹರಿಯೋಂ ಜೈ ಶ್ರೀರಾಮ್ ಎನ್ನುವ ಘೋಷಣೆಯೊಂದಿಗೆ ಒಳಗಿರುವ ಮೈಕ್ ಅನ್ನ ಹರಿಯೋಂ ಅಥವಾ ಜೈ ಶ್ರೀರಾಮ್ ಎನ್ನುವ ಘೋಷಣೆಯೊಂದಿಗೆ ಚೆಕ್ ಮಾಡಿಕೊಳ್ಳಿ. ಜಿಲಕೋಡಿ ಪೊಳಲಿ ತಯಾರಿದ್ದೀರಾ? ತಯಾರಿದ್ದೀರಾ? ಕ್ರಮ ಸಂಖ್ಯೆ ಹದಿನೇಳು. ನಿಮ್ಮ ಸಮಯ ಈಗ ಆರಂಭ.
ಕಾಲ ದೇವರ ಸೇವೆಯನ್ನ ಮಾಡ್ತಾ ನಮ್ಮ ಕಾರ್ಯಕ್ರಮವನ್ನ ಚಂದಗಾಣಿಸಿಕೊಟ್ಟಂತಹ ತಂಡ ಕ್ರಮ ಸಂಖ್ಯೆ ಹದಿನೇಳು ಈಶ್ವರಿ ಭಜನಾ ಮಂಡಳಿ ಕಾಂಜಿಲಕೋಡಿ ಪೊಳಲಿ. ಕೈ ಚಪ್ಪಾಳೆಯ ಮುಖೇನವಾಗಿ ತಂಡಕ್ಕೆ ಅಭಿನಂದನೆ, ಅಭಿವಂದನೆಗಳು. ಒಂದು ಫೋಟೋ. ಅದೇ ರೀತಿ ಭಜಕರು ವೇದಿಕೆಯಲ್ಲಿ ನಿಲ್ಬೇಕು. ಭಜಕರು ವೇದಿಕೆಯಲ್ಲಿರಬೇಕು.
ಭಜನಾ ತರಬೇತುದಾರರಾಗಿ ನಿತ್ಯ ನಿರಂತರ ಸಾವಿರಾರು ಮಕ್ಕಳಿಗೆ ಭಜನೆಯನ್ನ ಕಲಿಸಿಕೊಡುವಂತಹವರು, ಅದರ ಜೊತೆಯಾಗಿ ಹಾರ್ಮೋನಿಯಂ ವಾದಕರಾಗಿರುವಂತಹ ದೀನ್ರಾಜ್ ಕಲವಾರ್ ನಮ್ಮ ಜೊತೆಗಿದ್ದಾರೆ. ಅವರನ್ನ ವಿಶೇಷ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ತಂಡದ ಪರಿಚಯ, ತೀರ್ಪುಗಾರರ ಅನಿಸಿಕೆ.
ಹರಿ ಓಂ. ಆ, ನಮ್ಮ ತಂಡ ಶ್ರೀ ಈಶ್ವರಿ ಭಜನಾ ಮಂಡಳಿ ಕಾಂಜಿಲಕೋಡಿ ಪೊಳಲಿ. ಆ, ನಾವು ಕಳೆದ ಹತ್ತು ವರ್ಷದಿಂದ ಭಜನಾ ಸೇವೆಯನ್ನು ಮಾಡುತ್ತಾ ಬಂದಿದ್ದೇವೆ. ಹಾಗೂ ಕಳೆದ ಒಂದು ವರ್ಷದಿಂದ ಆ, ಗುರುಗಳಾದ ಶ್ರೀ ದೀನರಾಜ್ ಕಲವಾರ್ ಇವರ ಮಾರ್ಗದರ್ಶನದಲ್ಲಿ ನಾವು ಕುಣಿತ ಭಜನಾ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಾ ಬಂದಿದ್ದೇವೆ. ಆ, ಹಾಗೆ ಇಂದು ನಮಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟ ಯಕ್ಷ ಧ್ರುವ ಪಟ್ಲ ಫೌಂಡೇಶನ್ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಮಾಣಿಲ ಸ್ವಾಮೀಜಿಯವರನ್ನು ಈ ಸಮಯದಲ್ಲಿ ನೆನಪಿಸುತ್ತಾ, ಯಾಕಂತ ಹೇಳಿದರೆ ಅವರು ಮಧ್ಯಾಹ್ನದಿಂದ ಎಲ್ಲ ತಂಡದ ಪ್ರಸ್ತುತಿಯನ್ನು ಗಮನಿಸ್ತಾ ಇದ್ದರು. ಇದು ಅತ್ಯುತ್ತಮ ಪ್ರಸ್ತುತಿ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕಂತ ಹೇಳಿದರೆ ಭಜನೆ ಅಂತ ಹೇಳಿದರೆ ನೀವು ಸ್ತುತಿ ಮಾಡೋದ್ರೊಂದಿಗೆ ಉಳಿದ ಭಜಕರನ್ನು ಆ ಲೋಕಕ್ಕೆ, ಅಂದರೆ ಆ ದೇವರಲ್ಲಿ ನಮ್ಮನ್ನು ಕೂಡ ತಲ್ಲೀನತೆಗೆ ಎಳ್ಕೊಂಡು ಹೋಗಿದ್ರಿ ಅಂತ ನನ್ನ ಭಾವನೆ. ಈ ಪರಿಯ ಸೊಬಗ ಇನ್ನಾವ ದೇವರೊಳು ಬಿಡುವೆನಯ್ಯ ತಾರಕ್ಕ ಬಿಂದಿಗೆ. ಆಮೇಲೆ ಇನ್ನೂ ಉತ್ತಮ ನಿಮ್ಮ ಪ್ರಸ್ತುತಿ ಅಂತ ಹೇಳಿದರೆ ಮಂಗಳ ಹಾಡಿಗೆ ನಾನಂತೂ ಆ ನಿಮ್ಮ ಭಜನೆ ಒಟ್ಟಿಗೆ ನಾನು ಕೂಡ ಅಲ್ಲಿಗೆ ದೇವರಲ್ಲಿಗೆ ತಲ್ಲೀನರಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಷ್ಟು ತುಂಬ ತುಂಬ ಅಂದರೆ ತುಂಬ ಅತ್ಯುತ್ತಮವಾಗಿದೆ. ಇನ್ನು ಬೇರೆ ಬೇರೆ ಕಾಲದೊಂದಿಗೆ ಭಕ್ತಿ ಭಾವದೊಂದಿಗೆ ಹೆಜ್ಜೆಯೊಂದಿಗೆ ನೀವು ಸಾಹಿತ್ಯ, ಭಾವ, ರಾಗ ಎಲ್ಲವನ್ನ ಸೇರಿಸಿ ಹಾಡಿದ್ರಿ. ತುಂಬ ಚೆನ್ನಾಗಿ ಪ್ರಸ್ತುತಿಯನ್ನು ಮಾಡಿದ್ರಿ ಅಂತ ಹೇಳ್ತಾ ಶುಭವಾಗಲಿ.
ವಂದನೆಗಳು ತಂಡಕ್ಕೆ ನಿತ್ಯ ನಿರಂತರ.
ಹರಿ ಹರಿ ಶ್ರೀರಾಮ್. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಹನುಮಸ್ಮರಣಾ ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್ ಜೈ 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 ಹನುಮಾನ್ ಜೈ ಗುರು ಜೈ ಜೈ ಪವನ್ ಜೈ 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 ಹನುಮಾನ್ ಜೈ ಗುರು ಜೈ ಜೈ ಪವನ್ ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್ ಜೈ ಬೋಲೋ ಹನುಮಾನ್ ಜೈ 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 ಆಂಜನೇಯ ಬಲ ಭೀಮ ಬಲ ಕವರ ಭೂಮಿತ ಬಲ ಧಾಮ ಹನುಮಂತ ಮರಚಿಸೋ ರಾಮ ವಿರೋಧಿಗಳನ್ನು ಸುಖಿಸೋ. ಜೈ ಜೈ ಹನುಮಾನ್ ಜೈ ಗುರು ಜೈ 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 ಹನುಮಾನ್ ಜೈ ಗುರು ಜೈ ಜೈ ಪವನ್ ಜೈ ಹನುಮಾನ್ ಜೈ. ಬುದ್ಧಿ ಬಲ ಧೈರ್ಯಗಳ ಕರುಣಿಸು. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ನಿರ್ಭಯತ್ವ ಆರೋಗ್ಯ ಕರುಣಿಸು. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ವಾಕಟುತ್ವ ಹರಿ ಸ್ಮರಣೆ ಕರುಣಿಸು. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಬುದ್ಧಿ ಬಲ ಧೈರ್ಯಗಳ ಕರುಣಿಸು. ನಿರ್ಭಯತ್ವ ಆರೋಗ್ಯ ಕರುಣಿಸು.
ಕುಣಿದಾಡೋ ಕೃಷ್ಣ ಕುಣಿದಾಡೋ ಪಂಚಸ್ಥಳದಲ್ಲಿ ಲಘು ಪಿಡಿದೊಮ್ಮೆ ಗಣಪತಿ ನರಸಿಂಹ ಕೋನೆರೆ ತಿಮ್ಮ. ಪಂಚಸ್ಥಳದಲ್ಲಿ ಲಘು ಪಿಡಿದೊಮ್ಮೆ ಗಣಪತಿ ನರಸಿಂಹ ಕೋನೆರೆ ತಿಮ್ಮ. ಪಂಚನಟಕ ಭೇದವ ಪಂಚನಟಕ ಭೇದವ ಉಡುಪಿಲಿ ನಿಂತ ಶ್ರೀ ಪುರಂದರ ವಿಠಲ, ಉಡುಪಿಲಿ ನಿಂತ ಶ್ರೀ ಪುರಂದರ ವಿಠಲ. ಕುಣಿದಾಡೋ ಕುಣಿದಾಡೋ ಕೃಷ್ಣ ಕುಣಿದಾಡೋ ಕೃಷ್ಣ ಕುಣಿದಾಡೋ, ಕುಣಿಯಲು ಮೆಟ್ಟಿ ಪಾದವ ಬಿರಿದು ಕುಣಿ ಕುಣಿದಾಡುವ ಪಾದಗಳೊಮ್ಮೆ. ಕುಣಿದಾಡೋ ಕೃಷ್ಣ ಕುಣಿದಾಡೋ, ಕುಣಿದಾಡೋ ಕೃಷ್ಣ ಕುಣಿದಾಡೋ, ಕುಣಿದಾಡೋ ಕೃಷ್ಣ ಕುಣಿದಾಡೋ.
ಶಿವನ ಭಜನೆ ಮಾಡೋಣ.
ಡಂಗುರವ ಅಹ ಡಂಗುರವ ಡಂಗುರವ ಅಹ ಡಂಗುರವ ಡಂಗುರವ ಸಾರಿ ಹರಿಯ ಡಿಂಗರಿಗರೆಲ್ಲರು, ಡಂಗುರವ ಸಾರಿ ಹರಿಯ
ಗರಿಗಾರೆಲ್ಲರೂ.
ಮಂಡಲಕ್ಕೆ ಪಾಂಡುರಂಗ ವಿಠಲ ಪರದೈವವೆಂದು.
ಮಂಡಲಕ್ಕೆ ಪಾಂಡುರಂಗ ವಿಠಲ ಪರದೈವವೆಂದು.
ಮಂಡಲಕ್ಕೆ ಪಾಂಡುರಂಗ ವಿಠಲ ಪರದೈವವೆಂದು.
ಮಂಡಲಕ್ಕೆ ಪಾಂಡುರಂಗ ವಿಠಲ ಪರದೈವವೆಂದು.
ಡಂಗುರವ ಡಂಗುರವ
ಡಂಗುರವ ಡಂಗುರವ
ಡಂಗುರವ ಸಾರಿ ಹರಿಯ ಡಿಂಗರಿಗರೆಲ್ಲರೂ.
ಡಂಗುರವ ಸಾರಿ ಹರಿಯ ಡಿಂಗರಿಗರೆಲ್ಲರೂ.
ಮಂಡಲಕ್ಕೆ ಪಾಂಡುರಂಗ ವಿಠಲ ಪರದೈವವೆಂದು.
ಮಂಡಲಕ್ಕೆ ಪಾಂಡುರಂಗ ವಿಠಲ ಪರದೈವವೆಂದು.
ಹರಿಯು ಮುಡಿದ ಹೂ ಹರಿವಾಣದೊಳಗಿಟ್ಟುಕೊಂಡು.
ಹರಿಯು ಮುಡಿದ ಹೂ ಹರಿವಾಣದೊಳಗಿಟ್ಟುಕೊಂಡು.
ಹರಿಯು ಮುಡಿದ ಹೂ ಹರಿವಾಣದೊಳಗಿಟ್ಟುಕೊಂಡು.
ಹರಿಯು ಮುಡಿದ ಹೂ ಹರಿವಾಣದೊಳಗಿಟ್ಟುಕೊಂಡು.
ಹಿಡಿದು ಡಣ ಡಣರೆಂದು ಕುಣಿದು ಚಪ್ಪಳಿಕ್ಕುತ್ತಾ.
ಡಣಾಡಣರೆಂದು ಬಡಿದು ಚಪ್ಪಲಿಕ್ಕುತ್ತ.
ಕುಣಿದು ಡಣ ಡಣರೆಂದು ಬಡಿದು ಚಪ್ಪಳಿಕ್ಕುತ್ತಾ.
ಡಣಾಡಣರೆಂದು ಬಡಿದು ಚಪ್ಪಲಿಕ್ಕುತ್ತ.
ಡಂಗುರವ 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 ಸಾರಿ ಹರಿಯ ಡಿಂಗರಿಗರೆಲ್ಲರೂ.
ನಮೋ ಪುಂಡಲೀಕ ವರದ ಪಾಂಡುರಂಗ ಭಜನಾ ನಾಮ ಸಂಕೀರ್ತನ ಗೋವಿಂದಾನಿ ಗೋವಿಂದ.